ಮೈತ್ರಿ ಮಾಡಿಕೊಂಡ್ರ Prashant Kishor? ಮೋದಿಗೆ ಶಾಕ್ ಕೊಟ್ರ ಚುನಾವಣಾ ಚಾಣಕ್ಯ? ಹೌದು, ಇಂಥದ್ದೊಂದು ಪ್ರಶ್ನೆ ಬಿಹಾರ ಚುನಾವಣಾ ಕಣದಿಂದ ಕೇಳಿ ಬರ್ತಿದೆ. ಮೋದಿ ಮೊದಲ ಅವಧಿಗೆ ಚುನಾವಣಾ ತಂತ್ರ ಮಾಡಿದ್ದ Prashant Kishor ಈಗ ಬಿಹಾರದಲ್ಲಿ ಮೋದಿಗೆ ಎದುರಾಳಿಯಾಗಿದ್ದಾರೆ. ಪಶ್ಚಿಮ ಬಂಗಾಳದ ವಿಧಾನಸಭಾ ಚುನಾವಣೆಯಲ್ಲಿ ದೀದಿಗೆ ಬೆನ್ನೆಲುಬು ಆಗಿದ್ದ ಕಿಶೋರ್ ಬಿಜೆಪಿ ಎದುರು ತೊಡೆ ತಟ್ಟಿ ದೀದಿಯನ್ನ ಗೆಲ್ಲಿಸಿಕೊಟ್ಟಿದ್ರು. ಈಗ ಬಿಹಾರದಲ್ಲಿ ಪರ್ಯಾಯ ರಾಜಕಾರಣದ ಭರವಸೆ ನೀಡಿ ಈಗಾಗಲೇ ಮೊದಲ ಹಂತದ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಮಾಡಿ ಚುನಾವಣಾ ಕಣದ ಕುತೂಹಲ ಹೆಚ್ಚಿಸಿದ್ದಾರೆ. ಇನ್ನು ಚಿರಾಗ್ ಪಾಸ್ವಾನ್ ಅವರ ಎಲ್ಜೆಪಿ ಮತ್ತು ಚುನಾವಣಾ ತಂತ್ರಜ್ಞ Prashant Kishor ನಡುವೆ ಮೈತ್ರಿ ನಡೆದಿದೆ ಅಂತ ಹೇಳಲಾಗ್ತಿದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಈ ವದಂತಿಯನ್ನ ತಳ್ಳಿ ಹಾಕಲು ಸಾಧ್ಯವಿಲ್ಲ ಅಂತ ಎಲ್ಜೆಪಿ ಪಕ್ಷ ಕೂಡ ತಿಳಿಸಿದೆ. ಬಿಹಾರದ ಇನ್ನೂರ ನಲವತ್ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ತಮ್ಮ ಪಕ್ಷಕ್ಕೆ ಕನಿಷ್ಠ ನಲವತ್ತು ಸ್ಥಾನಗಳು ಬೇಕೆಂದು ಎಲ್ಜೆಪಿ ನಾಯಕ ಚಿರಾಗ್ ಪಾಸ್ವಾನ್ ಆಗ್ರಹಿಸಿದ್ದು, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿದ ಐದು ಸ್ಥಾನಗಳಲ್ಲೂ ಜಯ ಗಳಿಸಿರುವುದರಿಂದ ಅವರ ಬೇಡಿಕೆಯನ್ನ ಮನ್ನಣೆಗೆ ತೆಗೆದುಕೊಳ್ಳಬೇಕಾದ ಒತ್ತಡ ಬಿಜೆಪಿಯ ಮೇಲೂ ಇದೆ. ಆದರೆ ಬಿಜೆಪಿ ಅಷ್ಟು ಸ್ಥಾನಗಳನ್ನ ಬಿಟ್ಟುಕೊಡಲು ಸುತಾರಾಮ್ ತಯಾರಿಲ್ಲ. ಈ ಬಾರಿಯೂ ಬಿಹಾರದಲ್ಲಿ ಅತಂತ್ರ ಸರ್ಕಾರ. Prashant Kishor, ಚಿರಾಗ್ ಮಾಡ್ತಾರಾ ಕಮಾಲ್? ಕಳೆದ ಕೆಲವು ಚುನಾವಣೆಗಳಂತೆಯೇ ಈ ಬಾರಿಯೂ ಬಿಹಾರದಲ್ಲಿ ಅತಂತ್ರ ಸರ್ಕಾರ ಅಧಿಕಾರಕ್ಕೆ ಏರಲಿದೆ ಅನ್ನೋದು ಸ್ಪಷ್ಟ. ಈ ಬಾರಿ ಚುನಾವಣಾ ಪೂರ್ವ ಮೈತ್ರಿಯಾಗಿದೆ. ಎರಡು ಸಾವಿರದ ಇಪ್ಪತ್ತರ ಬಿಹಾರ ಚುನಾವಣೆಯಲ್ಲಿ ತೇಜಸ್ವಿ ಯಾದವ್ ನೇತೃತ್ವದ ಆರ್ಜೆಡಿ ಎಪ್ಪತ್ತ ಐದು ಸ್ಥಾನ ಮತ್ತು ನಿತೀಶ್ ಕುಮಾರ್ ನೇತೃತ್ವದ ಜೆಡಿಯು ನಲವತ್ಮೂರು ಸ್ಥಾನಗಳನ್ನ ಗೆದ್ದುಕೊಂಡಿದ್ವು. ಈ ಬಾರಿಯೂ ಇನ್ನೂರ ನಲವತ್ಮೂರು ಕ್ಷೇತ್ರಗಳಲ್ಲಿ ಬಹುಮತಕ್ಕೆ ಬೇಕಾದ ನೂರ ಇಪ್ಪತ್ತೆರಡು ಕ್ಷೇತ್ರಗಳಲ್ಲಿ ಉಭಯ ಮೈತ್ರಿಕೂಟಗಳ ಯಾವ ಪಕ್ಷವೂ ಸ್ಪರ್ಧಿಸಲ್ಲ ಅನ್ನೋದು ಒಂದೆಡೆಯಾದ್ರೆ, ಈ ಮೈತ್ರಿಗಳ ಬಗ್ಗೆ ಮತದಾರರಲ್ಲಿ ಒಳ ಒಳಗೆ ದೊಡ್ಡ ಅಸಮಾಧಾನ ಇದೆ. ಹಾಗಾಗಿ ಮತದಾರರು ಪ್ರಶಾಂತ್ ಚಿರಾಗ್ ಮೈತ್ರಿ ಮಾಡಿಕೊಂಡ್ರೆ ಆ ಕಡೆ ವಾಲಬಹುದಾ ಎಂಬ ಪ್ರಶ್ನೆಯೂ ಉದ್ಭವಿಸಿದೆ.
ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡ್ತಾರಾ ಚಿರಾಗ್? ಬಿಹಾರದಲ್ಲಿ ಇಪ್ಪತ್ತೈದಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಗೆಲ್ಲುತ್ತಾ ಜನಸುರಾಜ್? ಲೋಕ ಜನಶಕ್ತಿ ಪಕ್ಷದ ಚಿರಾಗ್ ಪಾಸ್ವಾನ್ ಪ್ರಸ್ತುತ ಎನ್ಡಿಎ ನೇತೃತ್ವದ ಕೇಂದ್ರ ಸರ್ಕಾರದ ಕೇಂದ್ರ ಆಹಾರ ಸಂಸ್ಕರಣಾ ಕೈಗಾರಿಕೆಗಳ ಸಚಿವರು. ಬಿಹಾರ ಚುನಾವಣೆಗೆ ತಾವು ಬೇಡಿಕೆ ಇಟ್ಟ ನಲವತ್ತು ಕ್ಷೇತ್ರಗಳ ಬೇಡಿಕೆಗೆ ಬಿಜೆಪಿ ಒಪ್ಪಿಲ್ಲ ಅನ್ನುವ ಕಾರಣಕ್ಕೆ ಎನ್ಡಿಎ ಮೈತ್ರಿ ತೊರೆದು ತಮ್ಮ ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು Prashant Kishor ಜನಸುರಾಜ್ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಳ್ಳುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಈಗಾಗಲೇ ಪ್ರಾಥಮಿಕ ಹಂತದ ಮಾತುಕತೆಯು ಮುಗಿದಿದೆ ಅಂತ ಹೇಳಲಾಗ್ತಿದೆ. ಒಂದು ವೇಳೆ Prashant Kishor ಚಿರಾಗ್ ಜೊತೆಗೂಡಿದರೆ ಬಿಹಾರ ಚುನಾವಣೆ ಮತ್ತೊಂದು ಹೊಸ ಆಯಾಮ ಪಡೆದುಕೊಳ್ಳುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಒಟ್ಟಿನಲ್ಲಿ ಬಿಹಾರ ಚುನಾವಣೆ ಸಮೀಪಿಸುತ್ತಿದ್ದಂತೆ ಮತ್ತಷ್ಟು ಕುತೂಹಲ ಹೆಚ್ಚಿಸುತ್ತಿದೆ. ಪ್ರಶಾಂತ್ ಚಿರಾಗ್ ಜೋಡಿಯಾದ್ರೆ ಅಧಿಕಾರಕ್ಕೆ ಏರಲು ಹಪಹಪಿಸುತ್ತಿರುವ ಎನ್ಡಿಎ ಕೂಟ ಹಾಗೂ ಇಂಡಿಯಾ ಮೈತ್ರಿಕೂಟಗಳ ಕನಸು ಧೂಳಿಪಟವಾಗಲಿದೆಯೇ ಎನ್ನುವ ಪ್ರಶ್ನೆಯು ಮೇಲೆದ್ದಿದ್ದು, ಮತದಾರರ ಒಲವು ಯಾವ ಕಡೆ ಇರಲಿದೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Shriraj Vakwadi, special bureau head, Karnataka news beat, Bengaluru.